ಬೇಕು. ಸೊ ಹಾಗಾಗಿ ಜವಾಬ್ದಾರಿ ನಿಮ್ಮದೇ ಆಗುತ್ತೆ ನಾಳೆ ಒತ್ತುವರಿ ತೆರವು ಮಾಡೋದು. ಇದರ ಓವರ್ ಸೈಟ್ ಅನ್ನ ಡಿಸಿಗಳಿಗೆ ಕೊಡ್ತೇವೆ. ಆದ್ರೆ ನೀವು ತಹಶೀಲ್ದಾರರು should behave like a tahsildar. ಏನು ಅದರ ಅರ್ಥ ಇದೆ, ಹುದ್ದೆ ಇದೆ, ಅದರ ಮಹತ್ವ ದಿನೇ ದಿನೇ ಕಡಿಮೆ ಆಗಿರೋದು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಮಹತ್ವವನ್ನ ರೀಎಸ್ಟಾಬ್ಲಿಷ್ ಮಾಡಬೇಕು. ಸೊ ಅಕೌಂಟಬಿಲಿಟಿ ನಾವು ಬಾಯಿ ಮಾತಿನಲ್ಲಿ ಹೇಳಿದ್ರೆ ಆಗೋದಿಲ್ಲ, ಕೆಲಸದ ಮುಖಾಂತರ ನಿಮ್ಮ ಮಹತ್ವ, ಆ ಹುದ್ದೆ ಮಹತ್ವವನ್ನ ನಾವು ರಿಸ್ಟೋರ್ ಮಾಡಬೇಕು. ಸೊ ಹಾಗಾಗಿ ನೀವು you have to do that. So ಅದಕ್ಕೆ ನಾವು ಇನ್ಮೇಲೆ ಏನಾಗುತ್ತೆ, ಎಷ್ಟು ಎನ್ಕ್ರೋಚ್ಮೆಂಟ್ ಅಂತ ರೆಕಾರ್ಡ್ ಆಗಿದೆ, ಅದರಲ್ಲಿ ಎಷ್ಟು ಎವಿಕ್ಷನ್ ಆಗಿದೆ ಆಗಿಲ್ಲ ಎಲ್ಲಾನು ಕೂಡ ಆ ಒಂದ್ ಬಟನ್ ಒತ್ತಿದ್ರೆ ಕಾಣುತ್ತೆ. ಆ ತರ ಇಡೀ ಸ್ಟೇಟ್ ಒಂದ್ ವಿಲೇಜ್ ಇಂದ ಹಿಡಿದು ಇಡೀ ಸ್ಟೇಟ್. ಸೊ ಹಾಗಾಗಿ ಇದು ವರ್ಕ್ ಫ್ಲೋ ಆದ ತಕ್ಷಣ ನೀವು ತಹಶೀಲ್ದಾರರು ಎವಿಕ್ಷನ್ ಮಾಡಬೇಕು, ಬಂದೋಬಸ್ತ್ ಮಾಡಬೇಕು. ಡಿಸಿಗಳಿಗೆ ಸ್ವಲ್ಪ ಇವರು ನಮ್ಮ ಇಲ್ಲಿ ವಸಂತ್ ಕುಮಾರ್ ಅವರು, ಸೊ ಇದನ್ನ ಕೆಲವು ಇಂಪಾರ್ಟೆಂಟ್ ಪ್ರಾಪರ್ಟೀಸ್ ಅನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಡಿಸಿಗಳಿಗೆ ಇರೋ ಸ್ವಲ್ಪ ದುಡ್ಡನ್ನ ನಾವು ಸಪೋರ್ಟ್ ಮಾಡ್ಬೇಕಾಗತ್ತೆ. ಸೊ ಅವರು Karnataka Public Land Corporation MD ಇದ್ದಾರೆ ವಸಂತ್ ಕುಮಾರ್ ಅವರು. ಸೊ ಅವ್ರ ಹತ್ರ ಸ್ವಲ್ಪ ಹೇಳಿ ತಾವು ಇದ್ರ ಬಗ್ಗೆ.
Being the nodal officer, sir, I would suggest, sir, let us monitor this structurally.